ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ನಿರಂಜನಾಯ ನಮಃ. ಭಗವಂತನನ್ನು ಸಾಕಾರವಾಗಿಯೂ ನಿರಾಕಾರವಾಗಿಯೂ ಭಗವಂತನ ಭಕ್ತರು ಉಪಾಸನೆ ಮಾಡುತ್ತಾರೆ. ಭಗವಂತನಿಗೆ ಇಂಥ ರೂಪ ಮಾತ್ರ ಇದೆ ಎಂದು ಹೇಳಲು ಸಾಧ್ಯವಿಲ್ಲ. ಇಷ್ಟೇ ಭಗವಂತನ ರೂಪವೆಂದು ಹೇಳಲು ಸಾಧ್ಯವಿಲ್ಲ. ಅನಂತವಾದ ರೂಪಗಳನ್ನು ತೊಟ್ಟವನು ಭಗವಂತ, ಅನಂತವಾದ ಅವತಾರಗಳನ್ನು ತಾಳಿದವನು ಭಗವಂತ, ಎಲ್ಲವನ್ನೂ ಗೆದ್ದವನು ಭಗವಂತ. ಇಂತಹ ಭಗವಂತನನ್ನು ನಿರಂಜನಾಯ ನಮಃ ಎಂಬುದಾಗಿ ಜ್ಞಾನಿಗಳು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.